ಈಗ ಜಸ್ಟ್ ತಾನೇ ಕಲರ್ಸ್ ಕನ್ನಡ ಪೇಜ್ನವರು ಈ ರೀತಿಯಾಗಿ ಅನೌನ್ಸ್ಮೆಂಟ್ನ ಹಾಕಿದ್ದಾರೆ ನೋಡಿ. ಅಲ್ಲಿ ಫಾಲೋ ವಾಟ್ಸಪ್ ಚಾನಲ್ ಅಂತ ಹೇಳಿ ಕೆಳಗಡೆ ಬನ್ನಿ ಬನ್ನಿ ಅಂತ ಹೇಳಿ ಒಂದು ಎಮೋಜಿನ ಹಾಕಿದ್ದಾರೆ, ನೋಡ್ಬೋದು ನೀವು. ಈಗಲೇ ಹೋಗಿ ನೋಡಿದರೆ ಗೊತ್ತಾಗುತ್ತೆ. ಅವ್ರು ಹೇಳ್ತಾ ಇರೋದು ವಾಟ್ಸಪ್ ಚಾನಲ್ನ ಫಾಲೋ ಮಾಡಿ ಅಂತ ಹೇಳಿ. ಇನ್ನೂ ಕೂಡ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಇನ್ನೂ ಮುಗ್ದಿಲ್ಲ. ಹೀಗೆ ಫಾಲೋ ಮಾಡೋಕ್ಕೆ ಹೋದಾಗ ಈ ರೀತಿಯಾಗಿ ಎಲ್ಲ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಸ್ಗಳು, ಕಲರ್ಸ್ ಕನ್ನಡ ಅಪ್ಡೇಟ್ಸ್ಗಳು ಆ ವಾಟ್ಸಪ್ ಚಾನಲಲ್ಲಿ ಸಿಗುತ್ತೆ, ನೋಡ್ಬೋದು ನೀವು. ಸೊ ಈಗ ಜಸ್ಟ್ ಈಗ ಬಿಟ್ಟಿದ್ದಾರೆ ಅಂದರೆ ನೆಕ್ಸ್ಟ್ ಒಂದು ಗಂಟೆ ಒಳಗಡೆ ಮಾತ್ರ ಬಿಡದೇ ಬಿಡ್ತಾರೆ ಬಿಗ್ ಬಾಸ್ ನ್ಯೂ ಅಪ್ಡೇಟ್. ಎಲ್ಲರೂ ಕೂಡ ಹೀಗೆ ಕಾತರದಿಂದ ಕಾಯ್ದು ಅದನ್ನು ಎಂಜಾಯ್ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ಹಾಗೆ ಇನ್ನೂ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಯಾವುದೇ ರೀತಿಯಾಗಿ ನನ್ನ ಚಾನಲ್ನ ಮಿಸ್ ಮಾಡದೆ ನೋಡಿ. Thank you for watching friends, bye.